Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಬರೀ ಮೂರೇ ಮೂರು ಪದಾರ್ಥಗಳನ್ನು ಬಳಸ್ಕೊಂಡು ಮನೆಯಲ್ಲೇ ಸೂಪರ್ ಟೇಸ್ಟಿಯಾಗಿರೋ ಮಾವಿನ ಹಣ್ಣಿನ ಐಸ್ ಕ್ರೀಮ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ನಾನಿನ್ನೂ ಗ್ಯಾಸ್ ಆನ್ ಮಾಡ್ಕೊಂಡಿಲ್ಲ. ಇದಕ್ಕೆ ಬರೀ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಮಾತ್ರ ಬಳಸ್ತಾ ಇದ್ದೀನಿ. ನಾನಿಲ್ಲಿ ನಂದಿನಿ ಅವ್ರದ್ದು ಶುಭಂ ಹಾಲನ್ನು ಬಳಸ್ತಾ ಇದ್ದೀನಿ. ನೀವು ಗಟ್ಟಿಯಾಗಿರೋ ಯಾವುದೇ ಹಾಲನ್ನು ಕೂಡ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಆ ಹಾಲನ್ನು ಪಾತ್ರೆಗೆ ಸೇರಿಸಿ ಗ್ಯಾಸ್ ಆನ್ ಮಾಡಿಕೊಂಡು ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನಾದರೂ ನಾವು ಹಾಲನ್ನು ಕುದಿಸ್ಕೊಳ್ತಾನೇ ಇರಬೇಕು. ಈಗ ನೋಡಿ ಉಕ್ಕು ಬರ್ತಾ ಇದೆ. ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಲೋ ಫ್ಲೇಮಲ್ಲಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ಮಾತ್ರ ಬಿಡೋಕ್ಕೆ ಹೋಗಬೇಡಿ, ತಳ ಹಿಡಿದು ಬಿಡುತ್ತೆ. ಹಾಲನ್ನು ಎಲ್ಲಿವರೆಗೂ ಕುದಿಸ್ಬೇಕು ಅಂದರೆ ಹಾಲು ಕುದೀತಾ ಕುದೀತಾ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಉಳಿಬೇಕು. ಎಲ್ಲನೂ ಕುದ್ದು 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 ಕಡಿಮೆ ಆಗಬೇಕು. ಆ ಥರ ನಾವು ಕೈ ಆಡಿಸ್ತಾ ಕೈ ಆಡಿಸ್ತಾ ಹಾಲನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈಗ ನೀವೇ ನೋಡ್ತಾ ಇರ್ಬೋದು, ಮೇಲ್ಗಡೆ ಕೆನೆ ಬರ್ತಾ ಇದೆ. ಹಾಗೆ ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ಹಾಲು ರೆಡ್ಯೂಸ್ ಆಗಿದೆ. ತುಂಬ ಅಂದರೆ ತುಂಬ ಗಟ್ಟಿಯಾಗಿದೆ. ಈಗ ನಾವಿದಕ್ಕೆ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ, ಇದು ಆಪ್ಷನಲ್ಲು. ಒಂದೂವರೆ ಚಮಚ ಆಗುವಷ್ಟು ಹಾಲಿನ ಕೆನೆನ ಸೇರಿಸ್ತಾ ಇದ್ದೀನಿ. ಇದರಿಂದ ಕ್ರೀಮಿಯಾಗಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು. ಬೆಣ್ಣೆ ಮಾಡೋಕ್ಕೆ ಅಂತ ಎತ್ತಿಟ್ಟಿರ್ತೀವಲ್ಲ ಹಾಲಿನ ಕೆನೆ, ಅದೇ ಇದು. ಅದನ್ನು ಒಂದೂವರೆ ಚಮಚ ಆಗುವಷ್ಟು ಬಳಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ. ಈಗ ನೋಡಿ ಮತ್ತೆ ಒಂದು ಮೂರ್ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇನ್ನೂ ಕೂಡ ಹಾಲು ಗಟ್ಟಿಯಾಗಿದೆ. ಈಗ ಇದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಆದಷ್ಟು ಕೊನೆಯಲ್ಲಿ ಸೇರಿಸಿ, ಮೊದಲೇ ಸೇರ್ಸೋಕೆ ಹೋಗಬೇಡಿ. ಸಕ್ಕರೆನ ಸೇರಿಸಿ ಮತ್ತೆ ಇದನ್ನು ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಟೋಟಲಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನಾದರೂ ಈ ಅರ್ಧ ಲೀಟ್ರ್ ಹಾಲನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ ಐಸ್ ಕ್ರೀಮ್ಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿ ಬಂದಾಯಿತು. ಗ್ಯಾಸ್ನ ಆಫ್ ಮಾಡಿದ್ದೀನಿ. ಕಂಪ್ಲೀಟ್ಲಿ ಹಾಲು ತರ್ಟಿ ಪರ್ಸೆಂಟ್ ಮಾತ್ರ ಉಳ್ಕೊಂಡಿದೆ, ಮಿಕ್ಕಿದ್ದೆಲ್ಲ ರಿಡ್ಯೂಸ್ ಆಗಿದೆ. ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡು ನಾನಿಲ್ಲಿ ತುಂಬ ಸ್ವೀಟಾಗಿರೋ ಆಪೂಸ್ ಹಣ್ಣನ್ನು ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ತೊಟ್ಟನ್ನೆಲ್ಲ ತೆಗೆದು ತಗೊಂಡಿದ್ದೀನಿ. ಈಗ ಈ ಸಿಪ್ಪೆನೆಲ್ಲ ತೆಗೆದು ಪಲ್ಪನ್ನು ತೆಕ್ಕೋಬೇಕಾಗತ್ತೆ. ಆದಷ್ಟು ಮಾವಿನ ಹಣ್ಣು ತುಂಬ ಸ್ವೀಟಾಗಿರಬೇಕು, ಸ್ವಲ್ಪನೂ ಹುಳಿ ಇಲ್ಲದೆ ಇರೋ ಥರದ ಮಾವಿನ ಹಣ್ಣನ್ನು ಬಳಸಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಇದೇ ಥರ ಎಲ್ಲ ಮಾವಿನ ಹಣ್ಣಿನ ಸಿಪ್ಪೆನೂ ತೆಗೆದಿಟ್ಕೊಂಡಿದ್ದೀನಿ. ಈಗ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಮಾವಿನ ಹಣ್ಣಿನ ಪಲ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಕಟ್ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ ಆಗುತ್ತೆ, ಮತ್ತು ಕೊನೆಯಲ್ಲಿ ಸ್ವಲ್ಪ ಉಳಿಸ್ಕೋಬೋದು.
ಈಗ ನೋಡಿ, ಎಲ್ಲ ಪಲ್ಪನ್ನು ತೆಗೆದಿದ್ದಾಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಸಿ ತಣ್ಣಗಾಗೋದಕ್ಕೆ ಸೈಡ್ಗೆ ಎತ್ತಿಟ್ಕೊಂಡಿದ್ವಲ್ಲ, ಆ ಹಾಲನ್ನು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದನ್ನು ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಪೂರ್ತಿ ತಣ್ಣಗಾಗಿದೆ ಮತ್ತು ಗಟ್ಟಿಯಾಗಿದೆ. ಈಗ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಮಿಲ್ಕ್ ಎಷ್ಟೊಂದು ಗಟ್ಟಿಯಾಗಿದೆ ಅಂತ. ಈಗ ಅದ್ರ ಜೊತೆಗೇ ತೆಗೆದಿಟ್ಕೊಂಡಿರೋ ಮಾವಿನ ಹಣ್ಣಿನ ಪಲ್ಪನ್ನು ಸೇರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ನಾನು ಮೂರು ಮಾವಿನ ಹಣ್ಣು ತಗೊಂಡಿದ್ನಲ್ವ, ನೀವು ಬೇಕಾದರೆ ಎರಡನ್ನೇ ಬಳಸ್ಬೋದು. ನನಗೆ ಜಾಸ್ತಿ ಮಾವಿನ ಹಣ್ಣಿನ ಫ್ಲೇವರ್ ಬೇಕಿತ್ತು, ಹಾಗಾಗಿ ಮೂರು ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಐಸ್ ಕ್ರೀಮ್ ಬ್ಯಾಟರ್ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ತುಂಬ ಕ್ರೀಮಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ನಾವಿದಕ್ಕೆ ಹಾಲು ಮತ್ತು ಮಾವಿನ ಹಣ್ಣಿನ ತಿರುಳು ಬಿಟ್ಟರೆ ಬೇರೆ ಏನನ್ನೂ ಬಳಸಿಲ್ಲ. ಆದರೂ ಕೂಡ ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಿ. ಈಗ ಇದನ್ನು ಒಂದು ಕಂಟೈನರ್ಗೆ ಸೇರಿಸ್ತಾ ಇದ್ದೀನಿ. ಗಾಜು ಅಥವಾ ಪ್ಲಾಸ್ಟಿಕ್ಕು ಯಾವುದಾದ್ರೂ ಒಂದು ಕಂಟೈನರ್ಗೆ ಸೇರಿಸಿ ಮೇಲ್ಗಡೆ ಉಳಿಸ್ಕೊಂಡಿದ್ನಲ್ಲ ಮಾವಿನ ಹಣ್ಣಿನ ತಿರುಳು, ಅದನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಮಾವಿನ ಹಣ್ಣಿನ ತಿರುಳು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ರಿಸ್ಟಲ್ ಫಾರ್ಮ್ ಆಗುತ್ತೆ. ಆ ಥರ ಕ್ರಿಸ್ಟಲ್ ಫಾರ್ಮ್ ಆಗೋದು ಇಷ್ಟ ಇಲ್ಲ ಅನ್ನೋದಾದರೆ ಎಲ್ಲ ಮಾವಿನ ಹಣ್ಣನ್ನು ಮಿಕ್ಸಿನಲ್ಲೇ ಗ್ರೈಂಡ್ ಮಾಡ್ಕೊಂಡು ತೊಗೊಂಬಿಡಿ. ಈ ಥರ ಮೇಲೆ ಹಾಕಿದ್ರೆ ಮಾತ್ರ ಸ್ವಲ್ಪ ಕ್ರಿಸ್ಟಲ್ ಫಾರ್ಮ್ ಆಗಿ ಐಸ್ ಐಸ್ ಥರ ಅನಿಸುತ್ತೆ. ಮ್ಯಾಂಗೋ ಪಲ್ಪನ್ನು ಚೂರು ಕ್ರೀಮ್ ಒಳಗೆ ಅದ್ದಿ, ಅಂದರೆ ಮಿಕ್ಸ್ ಮಾಡ್ದಂಗೆ ಮಾಡಿ ಅದ್ರ ಮೇಲ್ಗಡೆ ಅಲ್ಯೂಮಿನಿಯಂ ಫಾಯಿಲ್ ಹಾಕಿ ಕಂಟೈನರ್ ಕ್ಯಾಪ್ನ ಕ್ಲೋಸ್ ಮಾಡಿ ಹತ್ತರಿಂದ ಹನ್ನೆರಡು ಗಂಟೆ ಇದನ್ನು ಡೀಪ್ ಫ್ರೀಸ್ ಆಗೋದಕ್ಕೆ ಬಿಟ್ಬಿಡಬೇಕು. ಡೀಪ್ ಫ್ರೀಸ್ ಆದ ನಂತರ ತೋರಿಸ್ತೀನಿ. ಈಗ ನೋಡಿ, ಹಿಂದಿನ ದಿನ ಸಂಜೆನೇ ನಾನು ಈ ಐಸ್ ಕ್ರೀಮ್ನ ಮಾಡಿ ಫ್ರೀಝರಲ್ಲಿ ಇಟ್ಟಿದ್ದೆ. ಈಗ ಮಾರನೇ ದಿನ ಹತ್ತು ಗಂಟೆ ಸುಮಾರಿಗೆ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಳಿದ್ನಲ್ಲ, ಮೇ ಮೇಲ್ಗಡೆ ಮ್ಯಾಂಗೋ ಪಲ್ಪನ್ನು ಹಾಕಿದ್ರೆ ಕ್ರಿಸ್ಟಲ್ ಫಾರ್ಮ್ ಆಗುತ್ತೆ ಅಂತ. ನೋಡಿ, ಈ ಥರ ಆಗಿದೆ. ಮ್ಯಾಂಗೋ ಪಲ್ಪನ್ನು ಹಾಕಿಲ್ಲ ಅಂದರೆ ಈ ಥರ ಆಗೋದಿಲ್ಲ. ಇದರಿಂದ ಏನೂ ತೊಂದರೆ ಇಲ್ಲ, ಕೆಲವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಹೇಳಿದ್ದು. ಈಗ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಐಸ್ ಕ್ರೀಮ್ ಆಗಿದೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಬರೀ ಹಾಲು, ಸಕ್ಕರೆ, ಮಾವಿನ ಹಣ್ಣು ಬಿಟ್ಟರೆ ಬೇರೆ ಏನನ್ನು ನಾವು ಇದಕ್ಕೆ ಬಳಸಿಲ್ಲ. ಮನೇಲೇ ಮಾಡಿರೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಸಕ್ಕರೆ ಬೇಡ ಅಂದರೆ ಬೆಲ್ಲ ಕೂಡ ಹಾಕ್ಕೊಂಡು ಈ ಐಸ್ ಕ್ರೀಮ್ನ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಅರ್ಧ ಲೀಟ್ರಲ್ಲಿ ಮನೆ ಮಂದಿ ಎಲ್ಲ ಈ ಐಸ್ ಕ್ರೀಮ್ನ ತಿನ್ಬೋದು. ಬಾಯಿ ತುಂಬ ಮಾವಿನ ಹಣ್ಣಿನ ಫ್ಲೇವರ್ ಸಿಗುತ್ತೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಸುಂದರವಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಟೂಟಿ ಫ್ರೂಟಿನ ಮೇಲ್ಗಡೆ ಹಾಕ್ಕೊಂಡೆ. ಅದು ಕೂಡ ಆಪ್ಷನಲ್ಲು, ಏನೂ ಬೇಕಾಗೋದಿಲ್ಲ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.